ನಾವೀಗ ಮಕರಾಸನದಿಂದ ನಿಧಾನವಾಗಿ ಭುಜಂಗಾಸನಕ್ಕೆ ಬರೋಣ. ಕಾಲುಗಳ ಎರಡು ಹಿಂದೆ ಜೋಡಿಸ್ಕೊಳ್ಳಿ, ಕೈಗಳೆರಡು ಎದೆ ಪಕ್ಕ ತನ್ನಿ. ನಿಮ್ಮ ಕೈಗಳ ಮೇಲೆ ಭಾರ ಹಾಕಿ ನಿಧಾನವಾಗಿ ನಿಮ್ಮ ತಲೆ ಮತ್ತು ಎದೆಯನ್ನು ನಿಧಾನವಾಗಿ ಎಷ್ಟು ಸಾಧ್ಯ ಆಗುತ್ತಷ್ಟು ಮೇಲೆ ಕೆತ್ತರಿ. ನಿಮ್ಮ ಸಂಪೂರ್ಣ ದೃಷ್ಟಿ ಆಕಾಶದ ಕಡೆ ಇರಲಿ. ನಾರ್ಮಲ್ಲಾಗಿ ಉಸಿರಾಟ ಮಾಡಿರಿ. ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡೋಕ್ಕೆ, ಹಾಗೆ ಥೈರಾಯ್ಡ್ನ ಸಮಸ್ಯೆ ನಿವಾರಣೆ ಮಾಡೋಕ್ಕೆ, ದೇಹದ ತೂಕವನ್ನು ಕೂಡ ಕಡಿಮೆ ಮಾಡೋಕ್ಕೆ ಬಹಳ ಉಪಯುಕ್ತವಾದಂಥ ಆಸನ ಭುಜಂಗಾಸನ. ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಸಹಜವಾದ ಉಸಿರಾಟವನ್ನು ಅಭ್ಯಾಸ ಮಾಡಬೇಕು. ಸೊಂಟದ ಭಾಗವನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೆಳಗೆ ಒತ್ತಿರಿ. ನಿಮ್ಮ ದೃಷ್ಟಿ ಸಂಪೂರ್ಣ ಆಕಾಶದ ಕಡೆ ಇರಲಿ. ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗೆ ಬನ್ನಿ. ಮತ್ತೆ ಮಕರಾಸನದಲ್ಲಿ ವಿಶ್ರಾಂತಿ ತಗೊಳ್ಳಿ. ಗದ್ದದ ಭಾಗ ಕೈಗಳ ಮೇಲೆ ಇರಲಿ, ಕಾಲುಗಳೆರಡು ಹಿಂದೆ ಅಗಲವಾಗಿರಲಿ, ಹಿಮ್ಮಡಿಗಳು ಎದುರು ಬದರಾಗಿರಲಿ. ನಾರ್ಮಲ್ ಬ್ರೀದಿಂಗ್, ವಿಶ್ರಾಂತಿ. ನಾವೀಗ ಶಲಭಾಸನ. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ನಿಮ್ಮ ಕೈಗಳಲ್ಲಿ ಬಳೆಗಳು ಬಿದ್ದರೆ ತೆಗೆದಿಟ್ಕೊಳ್ಳಿ, ಇಲ್ಲ ಅಂತಂದ್ರೆ ಹೊಡಿತಾವು ಮತ್ತು ನಿಮ್ಮ ತೊಡೆಗೆ ಒತ್ತುತ್ತವೆ. ಮೊದಲಿಗೆ ಅರ್ಧ ಶಲಭಾಸನ ಅಭ್ಯಾಸ ಮಾಡೋಣ. ಉಸಿರು ತೆಗೆದುಕೊಳ್ತಾ ನಿಮ್ಮ ಬಲಗಾಲನ್ನು ಮಾತ್ರ ಮೇಲೆ ಕೆತ್ತರಿ, ಬಲಗಾಲ ಮಾತ್ರ, ಗದ್ದ ನೆಲದ ಮೇಲೆ ಇರಲಿ. ನಿಮ್ಮ ಕೈ ಮುಷ್ಟಿಯಿಂದ ನಿಮ್ಮ ತೊಡೆಯನ್ನು ಪುಷ್ ಮಾಡಿರಿ, ಅಂದರೆ ನಿಮ್ಮ ಕಾಲು ಇನ್ನೂ ಮೇಲೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಎಸ್, ಮೊಣಕಾಲು ಮಡಚಲಾರ್ದಂಗೆ ಬಲಗಾಲು ಮಾತ್ರ ಮೇಲೆ ತಗೊಳ್ಳಿ. ನಿಮ್ಮ ಕಾಲುಗಳು ಹರಿತಾ ಇರ್ತಾವಲ್ಲ, ಹರಿಯೋದು ಜಗ್ಗೋದು ಎಳೆಯೋದು ಮಾಡ್ತಾ ಇರ್ತಲ್ಲ, ಆ ಎಲ್ಲ ಸಮಸ್ಯೆಗಳ ನಿವಾರಣೆ ಮಾಡೋಕ್ಕೆ ಬಹಳ ಉಪಯುಕ್ತವಾದಂಥ ಆಸನ ಅರ್ಧ ಶಲಭಾಸನ. ಉಸಿರು ಬಿಡುತ್ತಾ ನಿಮ್ಮ ಬಲಗಾಲನ್ನು ಕೆಳಗಿಳಿಸ್ರಿ. ಅದೇ ರೀತಿ ಎಡಗಾಲನ್ನು ಮೇಲೆ ತಗೊಳ್ಳಿ, ನಿಧಾನವಾಗಿ ಮೇಲೆ ಕೆತ್ತರಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೇಲೆ ಬರಲಿ, ಮೊಣಕಾಲು ಮಡಚಬಾರ್ದು. ಉಸಿರಾಟ ಸಹಜವಾಗಿರಲಿ. Normal breathing. One ten seconds, ten ಸೆಕೆಂಡ್ಸಿಂದ ಹಿಡ್ಕೊಂಡು ತರ್ಟಿ ಸೆಕೆಂಡ್ಸ್ವರೆಗೆ ಅಥವಾ ಸಾಧ್ಯವಾದರೆ ಒಂದು ನಿಮಿಷದವರೆಗೆ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಉಸಿರು ಬಿಡ್ತಾ ನಿಧಾನವಾಗಿ ಎಡಗಾಲ ಕೂಡ ಕೆಳಗೆ ಇಳಿಸ್ರಿ. ನಾವೀಗ ಎರಡು ಕಾಲನ್ನು ಒಟ್ಟಿಗೆ ಮೇಲೆ ತರೋಣ. ಶಲಭಾಸನ, ಪೂರ್ಣ ಶಲಭಾಸನ. ಎರಡು ಕಾಲು ಸುತ್ತೋ ಅಂತ ಮೇಲೆ ತಗೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೇಲೆ ಕೆತ್ತಬೇಕು, ಮೊಣಕಾಲು ಮಡಚಬಾರ್ದು. ತೊಡೆಯ ಭಾಗವನ್ನು ಕೂಡ ಮೇಲೆ ಕೆತ್ತೋಕೆ ಪ್ರಯತ್ನ ಮಾಡಿರಿ. ಗದ್ದದ ಭಾಗ ನೆಲದ ಮೇಲೆ ಇರಲಿ. ನೋಡಿರಿ, ಬಹಳ ಈಜಿ ಐತಿ. ಬರೇ ನಿಮ್ಮ ನಿಮ್ಮ ಕಾಲಷ್ಟೇ ಮೇಲೆ ತರೋದು, ಗದ್ದ ನೆಲದ ಮೇಲೆ ಇರಲಿ. ಪೂರ್ಣ ಶಲಭಾಸನ. ಇನ್ನೂ ಸಾಧ್ಯವಾದರೆ ನಿಮ್ಮ ಎರಡು ಕಾಲು ತೊಗೊಂಬಂದು ನಿಮ್ಮ ತಲೆ ಮುಟ್ಸೋಕೆ ಪ್ರಯತ್ನ ಮಾಡ್ಬೋದು. ಹಾಂ, ಸ- ಸಾಧ್ಯವಾದರೆ ನಮ್ಮ ಕಮಲಮ್ಮರ ಮುಟ್ಟ ಸರ್, ನೀವೇನು ರೀ ಮುಟ್ಟೋದಲ್ಲ ಅನ್ನೋಕೆ ಹೋಗ್ಬೇಡ್ರಿ. ಅವ್ರು ನೋಡ್ರಿ ಆಮೇಲೆ ಶ ಸರ್ವಾಂಗಾಸನ ಮಾಡ್ತಾರೆ, ಹಲಾಸನ ಮಾಡ್ತಾರೆ. ಓಕೆ, ಉಸಿರು ಬಿಡ್ತಾ ನಿಧಾನವಾಗಿ ಆಲೆ ಕೆಳಗೆ ಬಂದ್ಬಿಟ್ಟಿದ್ದಾರೆ ನಾನು ಹೇಳೋಕ್ಕಿಂತ ಮುಂಚೆ. Very good. ಮಕರಾಸನದಲ್ಲಿ ವಿಶ್ರಾಂತಿ, ರಿಲ್ಯಾಕ್ಸ್. ಈ ಕೆಮ್ಮಿಗೆ ನೆಗಡಿಗೆ ಒಂದು ಸ್ವಲ್ಪ ಆದಷ್ಟು ಬಿಸಿನೀರು ಉಪಯೋಗ ಮಾಡಿರಿ ಮನ್ಯಾಗ.
ಬಿಸಿನೀರ ಕುಡಿಯಾತೇನ್ರಿ.
ಹಾಂ, ಆಮೇಲೆ ಒಂದು ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀರು ಕೊಡಿರಿ. ಅದರಲ್ಲಿ ಸ್ವಲ್ಪ ಬೇಕಾದ್ರೆ ನೀವು ಅರಿಶಿಣವನ್ನು ಒಂದು ಚಮಚದಷ್ಟು ಉಪಯೋಗ ಮಾಡ್ಕೊಂಡ್ರೆ ಅಂದ್ರೆ ಭಾಳ ಬೆಸ್ಟ್. ಅರಿಶಿಣ ಅಡುಗೆ ಹಾಕ್ತಿರಲ್ಲ, ಹ್ಞೂ ಪ್ಯೂರ್ ಅರಿಶಿಣ ಇತ್ತಂದರೆ ಕೆಮ್ಮು, ನೆಗಡಿ, ಜ್ವರ ಇವು ಏನೋ ಸಮಸ್ಯೆಗಳಿದ್ರೆ ಎಲ್ಲ ಹೋಗ್ಬಿಡ್ತಾವೆ ಅದಕ್ಕೆ.
ಹ್ಞೂ.
ನೆಕ್ಸ್ಟ್ ಮುಂದಿನ ಆಸನ ಧನುರಾಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ತೊಡೆ ಅಕ್ಕಪಕ್ಕ ತನ್ನಿ, ಕಾಲುಗಳನ್ನು ಮಡಚಿರಿ, ಕೈಯಿಂದ ಹಿಡ್ಕೊಳ್ಳಿ. ಎಸ್, ಉಸಿರು ತೆಗೆದುಕೊಳ್ತಾ ನಿಮ್ಮ ಕೈ ಮತ್ತು ಕಾಲನ್ನು ಚೆನ್ನಾಗಿ ಹಿಗ್ಗಿಸ್ಬೇಕು. ಬೆಲ್ಲು ಹಿಗ್ಗಿಸಿದ ಹಾಗೆ ಹಿಗ್ಗಿಸ್ಬೇಕು. ಸಿಕ್ಕರೆ ಹಿಡ್ಕೋರಿ, ಸಿಗ್ತಾವಲ್ರಿ? ಸಿಗದೇ ಇದ್ದರೆ ಬೇಡ. ಅರ್ಧ ಒಂದು ಕಾಲು ಸಿಕ್ಕರೆ ಒಂದೇ ಕಾಲು ಅಭ್ಯಾಸ ಮಾಡಿರಿ, ಎರಡು ಕಾಲು ಸಿಕ್ಕರೆ ಎರಡು ಅಭ್ಯಾಸ ಮಾಡಿರಿ. ಎಸ್, ಚೆನ್ನಾಗಿ ಹಿಗ್ಗಸ್ರಿ, ಬಿಲ್ಲು ಹಿಗ್ಗಿಸಿದ ಹಾಗೆ. ಎಸ್, ಇದಕ್ಕೂ ಕೂಡ ಬ್ಯಾಕ್ ಪೇನು ಮತ್ತು ಸೊಂಟದ ಭಾಗದ ನೋವು, ಮೊಣಕಾಲು ನೋವು, ಹಾಗೆಯೇ ನಿಮ್ಮ ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸೋಕೆ ಬಹಳ ಸಹಾಯ ಮಾಡುತ್ತೆ ಧನುರಾಸನ. ಓಕೆ, ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗೆ ಬನ್ನಿ. ಮತ್ತೆ ಮಕರಾಸನದಲ್ಲಿ ವಿಶ್ರಾಂತಿ ತಗೊಳ್ಳಿ, ರಿಲ್ಯಾಕ್ಸ್. ಮಕರಾಸನದಲ್ಲಿ ವಿಶ್ರಾಂತಿ. ಇದಾದಮೇಲೆ ನೌಕಾಸನ ಅಥವಾ ನಾವಾಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ಮುಂಚಾಚ್ಕೊಳ್ಳಿ. ಎಸ್, ಉಸಿರು ತೆಗೆದುಕೊಳ್ತಾ ನಿಮ್ಮ ಎರಡೂ ಕೈ ಮತ್ತು ಕಾಲುಗಳನ್ನು ಒಟ್ಟಿಗೆ ಮೇಲೆ ತರಬೇಕು. ನಿಮ್ಮ ಸಂಪೂರ್ಣ ಶರೀರ ಕೇವಲ ಹೊಟ್ಟೆ ಮೇಲೆ ಬ್ಯಾಲೆನ್ಸ್ ಮಾಡಿ ನೋಡೋಣ. Yes, very good. Swimming ಮಾಡ್ತಾ ಇದ್ದೀರಾ ಅನ್ನಿಸ್ಬೇಕು, ನೀರಲ್ಲಿದ್ದು ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀರಾ ಅನ್ನಿಸ್ಬೇಕು ಅಷ್ಟೇ. Yes, very good. Normal breathing one ten seconds ನೋಡೋಣ. ಒನ್, ಟೂ, ತ್ರೀ, ಫೋರ್. ಸಹಜವಾದ ಉಸಿರಾಟ ಇರಲಿ, ಉಸಿರು ಬಿಗಿ ಹಿಡಿಬೇಡ್ರಿ. Five, six, seven, eight, nine, ten. ನಿಧಾನವಾಗಿ ಕೆಳಗೆ ಬನ್ನಿ. ಮತ್ತೆ ಮಕರಾಸನದಲ್ಲಿ ವಿಶ್ರಾಂತಿ ತಗೊಳ್ಳಿ. ಇದು ನಿಮ್ಮ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಉಸಿರಾಟದ ಕ್ರಿಯೆ ಹೆಚ್ಚಾಗಿ ನಿಮ್ಮ ಏನು ಬ್ಲಾಕೇಜ್ ಆಗಿರ್ತೈತಲ್ಲ ರೀ, ಮೂಗು ಪಾಗೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಓಕೆ, ಇದು ಕೂಡ ಬ್ಯಾಕ್ ಬ್ಯಾಕ್ ಪೇನ್ ಮತ್ತು ಸೊಂಟದ ಭಾಗದ ನೋವನ್ನು, ಬೆನ್ನು ನೋವನ್ನು ಕಡಿಮೆ ಮಾಡೋಕ್ಕೆ ಬಹಳ ಸಹಾಯ ಮಾಡುತ್ತೆ ಈ ನಾಲ್ಕು ಆಸನಗಳು. ಭುಜಂಗಾಸನ, ಮಕರಾಸನ, ಶಲಭಾಸನ, ಧನುರಾಸನ ಹಾಗೂ ನೌಕಾಸನ. ಉಸುತೋ ಅಂತ ಎರಡು ಕಾಲು ನಿಧಾನವಾಗಿ ಜೋಡಿಸ್ಕೊಳ್ಳಿ. ಎರಡು ಕೈಗಳ ಎದೆ ಪಕ್ಕ ತಂದು ಉಸುತೋ ಅಂತ ಭುಜಂಗಾಸನಕ್ಕೆ ಬಂದು, ನಂತರ ಶಶಂಕಾಸನಕ್ಕೆ ಬಂದು, ನಂತರ ನಾವೀಗ ಎಲ್ಲರೂ ಶವಾಸನಕ್ಕೆ ಬರೋಣ. ಶವಾಸನಕ್ಕೆ ಬನ್ನಿ, ಎಲ್ಲರೂ ಶವಾಸನಕ್ಕೆ ಬರೋಣ. ವಿಶ್ರಾಂತಿ ಆಸನ. ಶವಾಸನದಲ್ಲಿ ಮಲಗಿ ಮಾಡುವಂಥ ಆಸನಗಳನ್ನು ಅಭ್ಯಾಸ ಮಾಡೋಣ. ಕೆಲವು ಕ್ಷಣ ಕಾಲ ವಿಶ್ರಾಂತಿ ತಗೊಳ್ಳಿ ಶವಾಸನದಲ್ಲಿ. ರಿಲ್ಯಾಕ್ಸ್. ನಿಮ್ಮ ಸಂಪೂರ್ಣ ಶರೀರ ಸಡಿಲವಾಗಿರಲಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ನಾವೀಗ ಶವಾಸನದಲ್ಲಿ ಮಾಡುವಂಥ ಆಸನಗಳು ಊರ್ಧ್ವಪಾದ ಪ್ರಸಾರಿತ ಆಸನ. ಕಾಲುಗಳೆರಡು ಜೋಡಿಸಿಕೊಳ್ಳಿ, ಕೈಗಳೆರಡು ನಿಮ್ಮ ತೊಡೆ ಅಕ್ಕಪಕ್ಕ ತನ್ನಿ, ಅಂಗೈ ನೆಲಕ್ಕೆ ಹಚ್ಚಿರಿ. ನಿಮ್ಮ ಎರಡೂ ಕಾಲುಗಳನ್ನು ಉಸಿರು ತೆಗೆದುಕೊಳ್ತಾ ಕೇವಲ ತರ್ಟಿ ಡಿಗ್ರಿ ಮಾತ್ರ ಮೇಲ್ತೋರಿ. ಒಂದು ಗೇನ್ ಅಥವಾ ಒಂದೂವರೆ gain. Yes, very good. Normal breathing, ಸಹಜವಾದ ಉಸಿರಾಟ ಇರಲಿ. ಊರ್ಧ್ವಪಾದ ಪ್ರಸಾರಿತ ಆಸನ. ನಿಮ್ಮ ಹೊಟ್ಟೆ ಭಾಗಕ್ಕೆ ಒತ್ತಡ ಬೀಳುತ್ತೆ, ಹಾಗಾಗಿ ನಿಮ್ಮ ಹೊಟ್ಟೆಗೆ ಬಹಳ ಒಳ್ಳೆಯ ಎಕ್ಸಸೈಸ್. ಹಾಗೆ ಸಿಕ್ಸ್ಟಿ ಡಿಗ್ರಿ ಬನ್ನಿ. ನಾರ್ಮಲ್ ಬ್ರೀದಿಂಗ್, ಸಹಜವಾದ ಉಸಿರಾಟ ಇರಲಿ. Very good. ಯಾರಿಗೆ ತರ್ಟಿ ಸಿಕ್ಸ್ಟಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅವ್ರು ನೇರವಾಗಿ ನೈಂಟಿ ಡಿಗ್ರಿ ಬಂದುಬಿಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಸ್ಟೆಪ್ ಬೈ ಸ್ಟೆಪ್ ಅಂದಾಗ ನಿಮ್ಮ ಹೊಟ್ಟೆಯ ಒತ್ತಡ ಜಾಸ್ತಿ ಬಿದ್ದು, ಹಾಗೆ ನೈಂಟಿ ಡಿಗ್ರಿ ಬನ್ನಿ ಸಿಕ್ಸ್ಟಿಯಿಂದ. ಎಸ್, ಮೇಂಟೈನ್, ಸಹಜವಾದ ಉಸಿರಾಟ ಇರಲಿ, ನಾರ್ಮಲ್ ಬ್ರೀದಿಂಗ್. ಹಾಗೆ ಯಾರಿಗೆ ಸಾಧ್ಯ ಆಗುತ್ತವರು ಹಲಾಸನ ಅಥವಾ ಸರ್ವಂಗಾಸನವನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸಾಧ್ಯ ಆಗೋರು ಮಾತ್ರ, ಆಗದೇ ಇರೋರು ಬೇಡ. ಹಾಗೆ ಉಸಿರು ಬಿಡ್ತಾ ಸಿಕ್ಸ್ಟಿ ಡಿಗ್ರಿ ಬನ್ನಿ, ಸಿಕ್ಸ್ಟಿ ಡಿಗ್ರಿ. ಹಾಗೆ ತರ್ಟಿ ಡಿಗ್ರಿ ಬನ್ನಿ. Very good. Normal breathing. ಭಾಳ ಈಜಿ ಇದೆ ನೋಡ್ರಿ. ನಿಮ್ಮ ಹೊಟ್ಟೆಗೆ ಭಾಳ ಖುಷಿಯಾಗತ್ತೆ, ವೈಬ್ರೇಷನ್ ಆಗುತ್ತೆ ನಿಮ್ಮ ಹೊಟ್ಟೆ. ಎಸ್, ಉಸಿರು ಬಿಡ್ತಾ ನಿಧಾನವಾಗಿ ಕೆಳ ಬನ್ನಿ. ನಿನ್ನೆ ಅಮಾಸಿ ಕಡುಬು, ಕರ್ಚಿಕಾಯಿ, ಹೋಳಿಗೆ, ಸಜ್ಜಕ, ಗೋಧಿ ಹುಗ್ಗಿ ಎಲ್ಲ ಎಲ್ಲ ಕರಿ ಹೋಗಿಬಿಟ್ರು ನೋಡ್ರಿ ಈ ಆಸನ ಮಾಡೋದ್ರಿಂದ. ಈ ಆಸನ ಮಾಡೋದ್ರಿಂದ ಹೊಟ್ಟೆ ಫ್ಯಾಟ್ ಕರಗುತ್ತೆ ಆಟೋಮೆಟಿಕ್, ಹಾಗೆ ಬೆನ್ನು ಮತ್ತು ಸೊಂಟದ ಭಾಗದ ನೋವು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಸೇತು ಬಂಧಾಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ತೊಡೆ ಪಕ್ಕ ತನ್ನಿ, ಕಾಲುಗಳನ್ನು ಮಡಚಿರಿ, ಕೈಯಿಂದ ಹಿಡ್ಕೊಳ್ಳಿ. ಎಸ್, ಉಸಿರು ತೆಗೆದುಕೊಳ್ತಾ ನಿಮ್ಮ ಸೊಂಟದ ಭಾಗವನ್ನು ಎಷ್ಟು ಸಾಧ್ಯವಾಗುತ್ತಷ್ಟು ಮೇಲೆ ಕೆತ್ತರಿ. ಉಸಿರಾಟ ಸಹಜವಾಗಿರಲಿ, ನಾರ್ಮಲ್ ಬ್ರೀದಿಂಗ್. ಸೇತು ಬಂಧಾಸನ. ನಿಮ್ಮ ಸೊಂಟದ ಭಾಗವನ್ನು ಸೇತುವೆ ಆಕಾರ ನಿರ್ಮಾಣ ಮಾಡಬೇಕು. ಹಿಮ್ಮಡಿಗಳನ್ನು ನೆಲದ ಮೇಲೆ ಇರಲಿ, ಎಷ್ಟಾಗುತ್ತಷ್ಟು ಮೇಲೆ ಕೆತ್ತರಿ ಸೊಂಟನ ಪೂರ. ಶುಗರ್ನ ಪ್ರಮಾಣ ಕಡಿಮೆ ಮಾಡೋಕೆ, ಥೈರಾಯ್ಡ್ನ ಸಮಸ್ಯೆನ ನಿವಾರಣೆ ಮಾಡೋಕೆ, ಬೆನ್ನು ಮತ್ತು ಸೊಂಟದ ಭಾಗದ ನೋವು ಹಾಗೆ ಮೊಣಕಾಲ ನೋವನ್ನು ಕಡಿಮೆ ಮಾಡೋಕೆ ಉಪಯುಕ್ತವಾದಂಥ ಆಸನ ಸೇತು ಬಂಧಾಸನ. ಇದು ಎರಡು ಮೂರು ನಿಮಿಷ ಬೇಕಾದರೆ ಹಿಡ್ ಹಿಡಿಬೋದಲ್ಲ ಕೆಲವರಿಗೆ. ಹಾಂ, ಇದು ವೇಟ್ ಅನಿಸಲ್ಲ, ಯಾಕಂದ್ರೆ ಆರಾಮ್ಸೆ ಸೊಂಟ ಅಷ್ಟೇ ಮೇಲೆ ಎತ್ತದು. ಆದರೆ ಬಟ್ ಹೊಟ್ಟೆ ಜ ವೇಟ್ ಜಾಸ್ತಿ ಇರೋರಿಗೆ ಹಿಡಿಯೋಕ್ಕಾಗಲ್ಲ, ಅವ್ರು ಯಾವಾಗ ಕೆಳಗೆ ಬಂದೇವ ಅಂತಿರ್ತಾರೆ. ವೇಟ್ ಇಲ್ದವ್ರು ಬೇಕಾದಷ್ಟು ಹೊತ್ತು ಹಿಡಿಬೋದು, ಅದೇ ಈಸಿ ಐತೆ. ಓಕೆ, ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗೆ ಬನ್ನಿ, ಮತ್ತೆ ಕಾಲುಗಳನ್ನು ಮುಂಚಾಚ್ಕೊಳ್ಳಿ. ಶವಾಸನದಲ್ಲಿ ವಿಶ್ರಾಂತಿ, ರಿಲ್ಯಾಕ್ಸ್. ಪವನ ಮುಕ್ತಾಸನ ಸ್ವಲ್ಪ ಟಫ್ ಆಗುತ್ತೆ ಇವಾಗಿದ. ಓಕೆ, ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ತೊಡೆ ಪಕ್ಕ ತನ್ನಿ. ಪ್ರತಿದಿನ ಮಾಡೋರಿಗೆ ಈಜಿನೇ. ಎಸ್, ಫೋರ್ಟಿ ಫೈವ್ ಡಿಗ್ರಿ ಮೇಲೆ ತಂದು ಕಾಲು ಮಡಚಿರಿ, ಕೈ ನಿರ್ಕೊಳ್ಳಿ. ಗದ್ದವನ್ನು ಮುಟ್ಟಿಸ್ಬೇಕು ನೋಡ್ರಿ ಇವಾಗ. ಯಾರ್ಯಾರು ಮುಟ್ಟಿಸ್ತೀರಿ ನೋಡೋಣ. ನಮ್ಮಲ್ಲೇ ಕಮಲಮ್ಮರು ಮುಟ್ಟಿಸ್ತಾ ಇದ್ದಾರೆ. ಎಸ್, ಏಳು ಮಂದಿ ಒಳಗೆ ಅವರೊಬ್ಬರದು ಮುಟ್ಟೈತಿ ಈಗ ನೋಡ್ರಿ. ಅವ್ರು ನಿಮ್ಕಿನ ಚಿಕ್ಕವರು, ಹೋದವರೆಲ್ಲರೂ ದೊಡ್ಡವ್ರು ನೀವು.
ನಾವು ಹೊಟ್ಟೆ.
ಹಾಂ, ಹೊಟ್ಟೆಯೊಳಗೆ ದೊಡ್ಡವ್ರು, ಹೊಟ್ಟೆಯೊಳಗೆ ದೊಡ್ಡವರಾಗಿರಿ. ಏಜ್ ಒಳಗೆ ಸಣ್ಣರು ಇದ್ರೂ ಹೊಟ್ಟೆ ಒಳಗೆ ದೊಡ್ಡವರಾಗಿರಿ. ಅವ್ರು ಏಜ್ ಒಳಗೆ ದೊಡ್ಡವ್ರು ಇದ್ದರು ಹೊಟ್ಟೆ ಒಳಗೆ ಸಣ್ಣರಾಗ್ಯಾರ. ಹಾಗೆ ಬೆನ್ನಿನ ಮೇಲೆ ಹಿಂದೆ ಮುಂದೆ ಹೊರಡ್ರಿ. ಇವಾಗ ಬೆನ್ನಿನ ಮೇಲೆ ಹಿಂದೆ ಮುಂದೆ ಹೊರಡಬೇಕು ಚೆನ್ನಾಗಿ. ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡುತ್ತೆ. ಆ್ಯಸಿಡಿಟಿ ಸಮಸ್ಯೆ, ಹುಳಿತೇಗು ನಿವಾರಣೆ, ಗ್ಯಾಸ್ಟ್ರಿಕ್ಕು ಇದನ್ನೆಲ್ಲ ಹೋಗಲಾಡಿಸೋಕ್ಕೆ ಬಹಳ ಉಪಯುಕ್ತವಾದಂಥ ಆಸನ. ಹಾಗೆ ನಿಮ್ಮ ಎಡಬದಿಗೆ ಮತ್ತು ಬಲಬದಿಗೆ ಉರುಳೋಕೆ ಪ್ರಯತ್ನ ಮಾಡಿರಿ ನಿಧಾನವಾಗಿ. ಎಸ್, ಓಕೆ, ಸಾಕು. ನಿಮ್ಮ ತಲೆಯ ಭಾಗವನ್ನು ಕೆಳಗಿಳಿಸ್ರಿ, ಮತ್ತು ಕಾಲ ಮೇಲೆ ತಂದು ನಿಧಾನವಾಗಿ ಕೆಳಗಿಳಿಸ್ರಿ. ಮ್ಯಾಟ್ ಈ ಕಡೆ ಒಂದು ಹಾಸ್ಬೇಕಂದಾಗ ಆತು, ಜ ಸಂಖ್ಯೆ ಜಾಸ್ತಿ ಆತಂದ್ರೆ.
ಹ್ಮ್.
ಹಾಂ, ಹಾಂ, ಇಲ್ಲೊಂದು ಖಾಲಿ ಐತಲ್ಲ, ಅದನ್ನು ಹಾಸಕ್ಕೆ ಬರ್ಬೇಕಂದ್ರೆ ನೀವು ಜಾಸ್ತಿ ಆದ್ರೆ ಮತ್ತೆ. ನೆಕ್ಸ್ಟ್ ಪವನ್ ಮುಕ್ತಾಸನ ಐತ್ರಿ. ಜಠರ ಪರಿವರ್ತನಾ ಆಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ಭುಜಕ್ಕೆ ನೇರವಾಗಿ ತಗೊಳ್ಳಿ. ನಿಮ್ಮ ಎರಡು ಕಾಲು ಸುತ್ತೋ ಅಂತ ನೈಂಟಿ ಡಿಗ್ರಿ ಮೇಲೆ ತಂದು ನಿಮ್ಮ ಎಡಬದಿಗೆ ಕಾಲುಗಳನ್ನು ಹೊರಳಿಸ್ರಿ. ಕುತ್ತಿಗೆಯನ್ನು ಬಲ ಬದಿಗೆ ಹೊರಳಿಸ್ರಿ. Yes, left side, yes yes yes. ಕುತ್ತಿಗೆ ಬಲಗಡೆ ಹೊರಳ್ರಿ. ಇಲ್ಲ ಅಲ್ರಿ, ಬಿಡೇ ಇಲ್ಲ, ಬಿಡೇ ಇಲ್ಲ, ಬಿಡೇ ಇಲ್ಲ, ಇಲ್ಲ ಅಲ್ರಿ. ಸಹಜವಾದ ಉಸಿರಾಟ ಇರಲಿ. ಜಠರ ಪರಿವರ್ತನಾಸನ. ಹೆಚ್ಚುವರಿ ಬೊಜ್ಜನ್ನು ಕರಗಿಸೋಕೆ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಹಾಗೆ ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡೋಕೆ. ಹಾಗೆ ಉಸಿತೋ ಅಂತ ಮತ್ತೆ ಎರಡು ನೈ ಕಾಲನ್ನ ನೈಂಟಿ ಡಿಗ್ರಿ ಮೇಲೆ ತಂದು ನಿಮ್ಮ ಬಲ ಬದಿಗೆ ಹೊರಳಿಸ್ರಿ. ಎಸ್, ಇಲ್ಲ ಈ ಕಡೆ ಇನ್ನೊಂದು ಮ್ಯಾಟ್ ಹಾಸಿರ್ ಕರೆಕ್ಟ್ ಆಗುತ್ತದು. ಹಾಂ, ಎಸ್, ಉಸಿರಾಟ ಸಹಜವಾಗಿರಲಿ. ಓಕೆ, ಮತ್ತೆ ಎರಡು ಕಾಲು ಸುತ್ತೋ ಅಂತ ಮೇಲೆ ತಂದು ಉಸಿರು ಬಿಡುತ್ತಾ ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸ್ರಿ. ಶವಾಸನದಲ್ಲಿ ವಿಶ್ರಾಂತಿ. ನೆಕ್ಸ್ಟ್ ಅನಂತ ಶಯನಾಸನಕ್ಕೆ ಹೋಗೋಣ. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ಎರಡು ಕೈಗಳನ್ನು ನಿಮ್ಮ ತೊಡೆ ಅಕ್ಕಪಕ್ಕ ತನ್ನಿ, ಬಲ ಬದಿಗೆ ಹೊರಳಿ. ಕೈಯಿಂದ ನಿಮ್ಮ ತಲೆಯನ್ನು ಸಪೋರ್ಟ್ ತಗೊಳ್ಳಿ. ಕೈಯಿಂದ ನಿಮ್ಮ ಬಲಗೈಯಿಂದ ನಿಮ್ಮ ತಲೆ ಸಪೋರ್ಟ್ ತಗೊಂಡು ನಿಮ್ಮ ಎಡಗೈಯಿಂದ ಎಡಗಾಲು ಹಿಡ್ಕೊಳ್ಳಿ. ಕೈ ಮತ್ತು ಕಾಲನ್ನು ಚೆನ್ನಾಗಿ ಹಿಗ್ಗಿಸ್ರಿ. ಅನಂತ ಶಯನಾಸನ. ಸಹಜವಾದ ಉಸಿರಾಟ ಇರಲಿ. ಊರು ಸಂಧಿಯ ಭಾಗಕ್ಕೆ ಒಳ್ಳೆಯ ಆಸನ. ಉಸಿರು ಬಿಡ್ತಾ ನಿಧಾನವಾಗಿ ನಿಮ್ಮ ಕೈ ಮತ್ತು ಕಾಲುಗಳನ್ನು ಕೆಳಗಿಳಿಸ್ರಿ. ಅದೇ ರೀತಿ ನಿಮ್ಮ ಎಡಬದಿಗೆ ಹೊರಳಿ, ಎಡಗೈಯಿಂದ ನಿಮ್ಮ ತಲೆಯ ಭಾಗವನ್ನು ಸಪೋರ್ಟ್ ತಗೊಳ್ಳಿ, ಬಲಗೈಯಿಂದ ನಿಮ್ಮ ಬಲಗಾಲನ್ನು ಹಿಡ್ಕೊಳ್ಳಿ. ಎಸ್, ನಿಮ್ಮ ಕೈ ಮತ್ತು ಕಾಲನ್ನು ಚೆನ್ನಾಗಿ ಹಿಗ್ಗಿಸ್ರಿ. ಅನಂತ ಶಯನಾಸನ. ಉಸಿರಾಟ ಸಹಜವಾಗಿರಲಿ. ಕೈ ಮತ್ತು ಕಾಲು ಚೆನ್ನಾಗಿ ಹಿಗ್ಗಿಸ್ರಿ. ಉಸಿರು ಬಿಡುತ್ತಾ ನಿಧಾನವಾಗಿ ಕೆಳ ಬನ್ನಿ. ಎಲ್ಲರೂ ಶವಾಸನಕ್ಕೆ ಬರೋಣ. ಶವಾಸನಕ್ಕೆ ಬನ್ನಿ. ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲವಾಗಿಟ್ಕೊಳ್ಳಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ಕಾಲುಗಳು ಸಡಿಲವಾಗಿರಲಿ, ಕೈಗಳು ಸಡಿಲವಾಗಿರಲಿ, ನಿಮ್ಮ ಸಂಪೂರ್ಣ ಶರೀರ ಸಡಿಲವಾಗಿರಲಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ಶವಾಸನವನ್ನು ಅಭ್ಯಾಸ ಮಾಡೋಣ.
ಉಸಿರಾಟದ ವ್ಯಾಯಾಮಗಳು, ಶರೀರವನ್ನು ಸಡಿಲಗೊಳಿಸುವಂಥ ವ್ಯಾಯಾಮಗಳು, ಸೂರ್ಯ ನಮಸ್ಕಾರಗಳು, ನಿಂತು ಮಾಡುವಂಥ ಆಸನಗಳು, ಕುಳಿತು ಮಾಡುವಂಥ ಆಸನಗಳು, ಮಲಗಿ ಮಾಡಿದಂಥ ಆಸನಗಳಿಂದ ಆದಂಥ ಆಯಾಸಗಳನ್ನು ಮತ್ತು ನೋವುಗಳನ್ನು ಮತ್ತು ಈ ಮೊದಲೇ ಇರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡುತ್ತಾ ಶರೀರಕ್ಕೆ ವಿಶ್ರಾಂತಿ ನೀಡುತ್ತಾ ಹೋಗೋಣ.